ಮಹಾರಾಜ ಉಗ್ರಂ ಮಂಜು ಗಲಿಬಿಲಿ ಆಗಿದ್ದಾರೆ. ಚಳ್ಳೆ ಹಣ್ಣು ತಿನ್ನಿಸಲು ಮುಂದಾದ ಕಿಲಾಡಿ ಹಳ್ಳಿ ಹೈದ ಹನುಮಂತನಿಗೆ ಕ್ಲಾಸ್ ತೆಗೆದುಕೊಂಡಿದ್ದಾರೆ. ಬನ್ನಿ ನೋಡ್ಕೊಂಬರೋಣ, ಏನು ಮಾಡಿದ್ರು ನೋಡೋಣ. ಸೊ ಇದಕ್ಕೂ ಮೊದಲು, ಈ ವಿಡಿಯೋ ನೋಡೋಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರೇ. ಕನ್ನಡದ ಬಿಗ್ ಬಾಸ್ ಸೀಸನ್ 11 ದೊಡ್ಡ ಸಾಮ್ರಾಜ್ಯವಾಗಿ ಬದಲಾಗಿದೆ. ಉಗ್ರಂ ಮಂಜು ಅವರೇ ಸಾಮ್ರಾಜ್ಯದಲ್ಲಿ ಮಹಾರಾಜ ಆಗಿದ್ದಾರೆ. ಉಗ್ರಂ ಮಂಜು ಉಗ್ರಾವತಾರಕ್ಕೆ ಸ್ಪರ್ಧಿಗಳು ನಲುಗಿ ಹೋಗಿದ್ದಾರೆ. 9ನೇ ವಾರಕ್ಕೆ ಕಾಲಿಟ್ಟಿದ್ದ ಬಿಗ್ ಬಾಸ್ ಸೀಸನ್ 11. ಇದೇ ಹೊತ್ತಿನಲ್ಲಿ ಬಿಗ್ ಬಾಸ್ ಮನೆಯ ಮಂದಿಗೆ ಟಾಸ್ಕ್ ಒಂದನ್ನು ಕೂಡ ಕೊಟ್ಟಿದ್ದಾರೆ. ಅದುವೇ ಒಂದು ಟಾಸ್ಕ್ನಲ್ಲಿ ಇವತ್ತು ಬಿಗ್ ಬಾಸ್ ಸಾಮ್ರಾಜ್ಯ, ಈ ಸಾಮ್ರಾಜ್ಯದಲ್ಲಿ ಮಹಾರಾಜ ದರ್ಬಾರ್ಗೆ ಪ್ರಜೆಗಳೆಲ್ಲರೂ ಕಕ್ಕಾಬಿಕ್ಕಿ ಆಗಿದ್ದಾರೆ. ಬಿಗ್ ಬಾಸ್ ಮನೆಯಲ್ಲಿ ಹೊಸ ಆಟ ಶುರುವಾಗಿದೆ. ಈ ವಾರ ಕ್ಯಾಪ್ಟನ್ ಆಗಿರುವ ಮಂಜು ಬಿಗ್ ಸಾಮ್ರಾಜ್ಯದ ರಾಜ ಎಂದು ಘೋಷಣೆ ಆಗಿದೆ. ಅಂತೆಯೇ ರಾಜ ಮಂಜು ರಾಜ ರಾಜ ಆಡಳಿತವನ್ನು ಇದು ತಪ್ಪು ಮಾಡಿದವರಿಗೆ ಕಠಿಣವಾಗಿ ಶಿಕ್ಷೆಯನ್ನು ಕೊಡುವುದರ ಮೂಲಕ ಪ್ರಜೆಗಳೆಲ್ಲರೂ ಜೋರಾಗಿ ಉಸಿರಾಡುವುದಕ್ಕೂ ಭಯ ಪಡ್ತಾ ಇದ್ದಾರೆ. ಹೌದು, ಇನ್ನು ಇದರ ಮಧ್ಯೆ ಹಳ್ಳಿ ಹೈದ ಹನುಮಂತ ಸಖತ್ ಮಜಾ ಕೊಡುವಂತೆ ಮಾಡುತ್ತಿದ್ದಾರೆ. ಯಾರು ಮಹಾರಾಜರಿಗೆ ಎದುರು ಮಾತಾಡದಂತೆ ಇದ್ದಾರೆ. ಆದರೆ ಹನುಮಂತ ಮಹಾರಾಜನಿಗೆ ಚಮಕ್ಕು ಕೊಟ್ಟಿದ್ದಾನೆ. ಬಿಗ್ ಬಾಸ್ ಮನೆಗಿಂತ ನಿಮಗಿಂತ ರಾಜನ ಕಾಟ ಹೆಚ್ಚಾಗಿದೆ ಅಂತ ಹೇಳಿಕೊಂಡು ಓಡಾಡುತ್ತಿದ್ದಾನೆ. ಉಗ್ರಂ ಮಂಜು ಎಲ್ಲ ಪ್ರಜೆಗಳಿಗೆ ಯಾರು ನನ್ನ ಕಣ್ಣಲ್ಲಿ ಕಣ್ಣಿಟ್ಟು ನೋಡುವ ಹಾಗಿಲ್ಲ ಅಂತ ಹೇಳುತ್ತಿದ್ದಾರೆ. ಆಗ ಹನುಮಂತ ಮತ್ತೆ ಏನು ನೋಡಬೇಕಪ್ಪ ಅಂತ ಹೇಳಿದ್ದಾರೆ. ಇದೇ ಮಾತನ್ನ ಕೇಳಿ ಮನೆ ಮಂದಿ ಬಿದ್ದು ಬಿದ್ದು ನಕ್ಕಿದ್ದಾರೆ. ಹೀಗಾಗಿ ಮಹಾರಾಜ ಮಂಜು ಧನರಾಜ್ ಹಾಗೂ ಹನುಮಂತನಿಗೆ ಶಿಕ್ಷೆಯನ್ನ ಕೊಟ್ಟಿದ್ದಾರೆ ವೀಕ್ಷಕರ. ಹೌದು, ಬಿಗ್ ಬಾಸ್ ಮನೆಯಲ್ಲಿ ದೊಡ್ಡ ಒಂದು ಸಾಮ್ರಾಜ್ಯಕ್ಕೆ ಅಧಿಪತಿ ಆಗಿರುವಂತಹ ಉಗ್ರಂ ಮಂಜು ಅವರನ್ನ ಅಧಿಪತಿಯಾಗಿ ಸೇರ್ಪಡೆ ಮಾಡಿದ್ದು, ಇದೀಗ ಅವರ ಮಾತನ್ನ ಎಲ್ಲರೂ ಕೂಡ ಕೇಳಬೇಕಾಗಿದೆ. ಆದರೆ ಹನುಮಂತ, ಧನರಾಜ್ ಇಬ್ಬರು ಕೂಡ ಅವರ ಮಾತನ್ನ ಕೇಳುವಂತಿಲ್ಲ. ಹಾಗಾಗಿ ಬಿಗ್ ಬಾಸ್ ಮನೆಯ ಉಗ್ರಂ ಮಂಜು ರಾಜ್ಯಾಧಿಪತ್ಯವನ್ನು ಪಡಿಸಿಕೊಂಡು ಅಧಿಪತಿಯಾದ ಉಗ್ರಂ ಮಂಜು ಅವರನ್ನು ಇದೀಗ ಸಾಮ್ರಾಜ್ಯದ ಅಧಿಕಾರವನ್ನು ವಹಿಸಿದ್ದಾರೆ. ಇದರ ಬಗ್ಗೆ ಹನುಮಂತ ಅವರು, ಇದೀಗ ಧನರಾಜ್ ಅವರು ಅವರ ಮಾತಿಗೆ ಉತ್ತರವೇ ಸಿಗದೆ ಅವರ ಮಾತಿಗೆ ಎದುರು ಮಾತಾಡ್ತಿದ್ದಾರೆ. ಇದರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. Thank you.